ಹೃದಯಾಘಾತದ ಲಕ್ಷಣಗಳು ಯಾವ್ಯಾವುದು?
ನಾ ಇಮಿಡಿಯೇಟ್ಲಿ ಅದು ಹೃದಯ ರಕ್ತನಾಳದ ಬ್ಲಾಕೇಜನ್ನು ಕ್ಲಿಯರ್ ಮಾಡಿದ್ರೆ ಅದು ಹಾರ್ಟ್ ಅಟ್ಯಾಕ್ಲಿಂದ ಹಾರ್ಟ್ ಡ್ಯಾಮೇಜ್ ಆಗ್ಲಾರ್ದಂಗೆ ನೋಡ್ಕೋಬೋದು. ನಡೆದಾಗ, ಓಡಾಡಿದಾಗ, ಏನಾದರೂ ಕೆಲಸ ಮಾಡಬೇಕಂದ್ರೆ ಎದೆ ನೋವು, ಎದೆ ಭಾರ, ಒಂಥರ ಆಯಾಸ, ದಮ್ಮು, ಉಸಿರಾಡೋಕ್ಕಾಗ್ತಿಲ್ಲ, ಬೆವರು ಬರ್ತಿದೆ, ನಡೆಯೋಕ್ಕಾಗ್ತಿಲ್ಲ. ಎಸ್ಪೆಷಲಿ ಎದೆ ನೋವು ರಾತ್ರಿ ಶುರು ಆದವರಿಗೆ ಗ್ಯಾರಂಟಿ ಅದು ಬೆಳಿಗ್ಗೆವರೆಗೂ ಡಿಲೇ ಆಗೇ ಆಗಿರುತ್ತೆ.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಹೃದಯ ರಕ್ಷಣೆ ಹೇಗೆ ಎಂಬುದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಇಂದಿನ ಸಂಚಿಕೆಯಲ್ಲಿ ನಮ್ಮ ಡಾಕ್ಟರ್ ಆಗಿ ನಮ್ಮೊಂದಿಗಿದ್ದಾರೆ DrRahulPatil ಅವರು. ಜಯದೇವ ಆಸ್ಪತ್ರೆಯಲ್ಲಿ ಖ್ಯಾತನಾಮರು, ಹಾಗೆ ಸಮಾಜ ಸೇವೆಯಲ್ಲಿ ಎತ್ತಿದ ಕೈ ಅಂತಲೇ ಹೆಸರು ಪಡೆದವರು. ಈಗ ಸರ್, ವೀಕ್ಷಕರಿಗೆ ಸಾಕಷ್ಟು ಸಂಶಯ ಏನಂದರೆ ಹೃದಯಾಘಾತ ಯಾವಾಗಾಗತ್ತೆ, ಹೇಗಾಗತ್ತೆ ಅನ್ನೋದ್ರ ಜೊತೆಗೆ ಅದಕ್ಕೊಂದಿಷ್ಟು ಸಿಂಪ್ಟಮ್ಸ್ ಅಂತ ಇರುತ್ತೆ. ಸೊ ಕೆಲವರು ಅಂತಾರೆ ನನಗೆ ಎಡಭಾಗ ನೋವ್ತಾ ಇದೆ ಅಥವಾ ಚುಚ್ಚಿದಂಗೆ ಆಗುತ್ತೆ, ಇಲ್ಲ ಎಡಗೈ ನೋವು, ಈ ಥರ ಸಿಂಪ್ಟಮ್ಸ್ ಎಲ್ಲ ಇದ್ದರೆ ಹೃದಯಾಘಾತಕ್ಕೆ ಏನೋ ಒಂದು ದಾರಿ ಅಥವಾ ಬರ್ತಾ ಇದೆ ಅನ್ನೋ ಸೂಚನೆ ಅನ್ನೋದು ಹೇಳ್ತಾರೆ. ಹಾಗಾದರೆ ಹೃದಯಾಘಾತದ ಲಕ್ಷಣಗಳು ಯಾವ್ಯಾವುದು?
That is very good question. ಯಾಕಂದರೆ ನಾವು ಯಾವಾಗಲೂ ಈ ಹಾರ್ಟ್ ಅಟ್ಯಾಕ್ ಅಂತ ಮಾತಾಡಿದಾಗ, ಯಾವುದೇ ವ್ಯಕ್ತಿ ಒಂದು ಹಾರ್ಟ್ ಅಟ್ಯಾಕ್ ಆದಾಗ ಆ ಎದೆ ನೋವು ಬಂದಿರೋ ಒಂದು ಗಂಟೆ ಒಳಗೆ ಅವರು ಹಾಸ್ಪಿಟಲ್ ಮುಟ್ಟಿದ್ರೆ, ನಾ ಇಮಿಡಿಯೇಟ್ಲಿ ಅದು ಹೃದಯ ರಕ್ತನಾಳದ ಬ್ಲಾಕೇಜನ್ನು ಕ್ಲಿಯರ್ ಮಾಡಿದ್ರೆ ಅದು ಹಾರ್ಟ್ ಅಟ್ಯಾಕ್ಲಿಂದ ಹಾರ್ಟ್ ಡ್ಯಾಮೇಜ್ ಆಗ್ಲಾರ್ದಂಗೆ ನೋಡ್ಕೋಬೋದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅದನ್ನು ನಾವು ಗೋಲ್ಡನ್ ಅವರ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಸೊ ಅಂತಹ ಸಮಯದಲ್ಲಿ ಯಾವಾಗ ಆ ವ್ಯಕ್ತಿ ನಮ್ಮಲ್ಲಿ ಬರಬೇಕು ಅಂತನ್ನೋದು ಆಬ್ವಿಯಸ್ಲಿ ಆ ವ್ಯಕ್ತಿಯಲ್ಲಿ ಅದು ಅರಿವು ಇರಬೇಕು. ಸೊ ಅಂತಹದ್ರಲ್ಲಿ ಏನಂತಂದರೆ, ನಾವು ಭಾಳಷ್ಟು ಜನ ಯಾವಾಗಲೂ ಏನಂತೀವಿ, ಚೆಸ್ಟ್ ಪೇನ್, ಚೆಸ್ಟ್ ಪೇನ್ ಅಂತಲೇ ಎಲ್ಲರಿಗೂ ಗೊತ್ತು. ಬಟ್ ಭಾಳಷ್ಟು ಜನ ಏನಂದರೆ ಈ ಚೆಸ್ಟ್ ಪೇಯ್ನೇ ಬರಬೇಕು ಅಂತ ಅನ್ನೋದಿರಲ್ಲ. ಆಲ್ಮೋಸ್ಟ್ ಒಂದು 30, 40, 50% ಹಾರ್ಟ್ ಅಟ್ಯಾಕ್ಸಲ್ಲಿ ಭಾಳಷ್ಟು ಸತಿ ಎದೆ ನೋವು ಬರಲಿಕ್ಕಿಲ್ಲ. ಅದನ್ನು ನಾವು ಹೇಗೆ ಡಿಸ್ಕ್ರೈಬ್ ಮಾಡ್ತೀವಿ ಅಂದರೆ, ಡಿಸ್ಕಂಫರ್ಟ್, ಏನೋ ಒಂಥರ ಡಿಸ್ಕಂಫರ್ಟ್ ಸೆನ್ಸೇಷನ್, ಅನ್ಈಸಿ ಫೀಲಿಂಗು, ಅಂದರೆ ಎಕ್ಸರ್ಷನಲ್ ಡಿಸ್ಕಂಫರ್ಟ್ ಅಂತ ಅಂತೀವಿ.
ಅನೀಸಿ ಫೀಲ್.
ನಡೆದಾಗ, ಓಡಾಡಿದಾಗ, ಏನಾದರೂ ಕೆಲಸ ಮಾಡಬೇಕಂದ್ರೆ ಎದೆ ನೋವು, ಎದೆ ಭಾರ, ಒಂಥರ ಆಯಾಸ, ದಮ್ಮು, ಉಸಿರಾಡೋಕ್ಕಾಗ್ತಿಲ್ಲ, ಬೆವರು ಬರ್ತಿದೆ, ನಡೆಯೋಕ್ಕಾಗ್ತಿಲ್ಲ, ಒಂದು 5 ನಿಮಿಷ ಕುಂತ್ಬಿಡೋಣ ಅಂತ ಅನ್ಸೋದು, ಅದನ್ನು ನಾವು ಎಕ್ಸರ್ಷನಲ್ ಡಿಸ್ಕಂಫರ್ಟ್ ಅಂತ ಅಂತೀವಿ. ಸೊ ಯಾವಾಗಲೂ ನಮಗೆ ಚೆಸ್ಟ್ ಪೇಯ್ನೇ ಬರಬೇಕು ಅಂತಿಲ್ಲ. ಭಾಳಷ್ಟು ಸತಿ ಒಂಥರ ಉಸಿರು ಕಟ್ದಂಗೆ ಆಗೋದು, ಬೆವರು ಬರೋದು, ಆ ಥರನೂ ಸಿಮ್ಟಮ್ಸ್ ಬರ್ಬೋದು. ಸೊ ಯಾವುದೇ ರೀತಿಯ ನಡೆದಾಡುವ ಅಥವಾ ಕೆಲಸ ಮಾಡೋದ್ರಲ್ಲಿ ನಮಗೆ ಅನ್ಈಸಿನೆಸ್ ಅಥವಾ ಡಿಸ್ಕಂಫರ್ಟ್ ಸೆನ್ಸೇಷನ್ ಬಂದರೆ ತಕ್ಷಣ ನಾವು ಅಟ್ಲೀಸ್ಟ್ ಅದು ಯಾವುದೇ ಒಂದು ದೊಡ್ಡ ಹಾಸ್ಪಿಟ್ಲ್ಗೆ ಹೋಗಬೇಕು, ಜಯದೇವ ಹಾಸ್ಪಿಟ್ಲಿಗೆ ಹೋಗ್ಬೇಕಂತಿಲ್ಲ, ನಿಯರೆಸ್ಟ್ ಕ್ಲಿನಿಕ್ ಅಥವಾ ಹಾಸ್ಪಿಟ್ಲಲ್ಲಿ ಒಂದು ECG ಮಾಡಿದ್ರೆ ಅಷ್ಟು ಸಾಕು. ಅದರಲ್ಲಿ ಭಾಳಷ್ಟು ಇನ್ನೂ ಕಾಮನ್ ಏನಂದರೆ, ಸ್ವಲ್ಪ 50-60 ವಯಸ್ಸರಲ್ಲಿ ಗ್ಯಾಸ್ಟ್ರಿಕ್ ಅಂತ ಅಂದ್ಕೊಂಡು, ಅದು ಎಲ್ಲರಿಗಿಂತ ಕಾಮನ್.
ಹ್ಮ್. ಕಾಮನ್.
ಈನೋ ತಗೊಳ್ಳೋದು, ಕೋಲ್ಡ್ ಇದು ಮೊಸರನ್ನ ಸೇವಿಸೋದು, ಅದೆಲ್ಲ ನೋಡಿ ಆಲ್ಮೋಸ್ಟ್ ಒಂದು 3ರಿಂದ 6 ಅವರ್, ಎಸ್ಪೆಷಲಿ ಎದೆ ನೋವು ರಾತ್ರಿ ಶುರು ಆದವರಿಗೆ ಗ್ಯಾರಂಟಿ ಅದು ಬೆಳಿಗ್ಗೆವರೆಗೂ ಡಿಲೇ ಆಗೇ ಆಗಿರುತ್ತೆ.
ಹೌದು. ಹ್ಮ್.
ಯಾಕಂದರೆ ರಾತ್ರಿ ಬರೋಕ್ಕೆ ವೆಹಿಕಲ್ ಇರಲ್ಲ, ಯಾರಿಗೆ ಹೇಳ್ಕೋಬೇಕು, ಆ ಥರ ಎಲ್ಲ ಇದ್ದಾಗ ಇವೆಲ್ಲ ಟ್ರೈ ಮಾಡಿ ಕೊನೆಗೆ ಪೂರ್ತಿ ಅನ್ಬೇರೇಬಲ್ ಆದಾಗ ಬೆಳಿಗ್ಗೆ ಬರ್ತಾರೆ.
ಹೌದು ಹೌದು. ವೆಹಿಕಲ್ ಇರಲ್ಲ. ಹ್ಮ್
ಅಷ್ಟೊತ್ತರಲ್ಲಿ ನಮಗೆ ಅದು ಗೋಲ್ಡನ್ ಅವರ್ ಕಂಪ್ಲೀಟ್ಲಿ ಹೋಗಿರುತ್ತೆ, ಅದು ಹಾರ್ಟ್ ಮಸಲು ಕಂಪ್ಲೀಟ್ಲಿ ಡ್ಯಾಮೇಜ್ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಅಂತಹದ್ರಲ್ಲಿ ನಾವು ಯಾವಾಗಲೂ ಏನು ಹೇಳೋದಂದರೆ, ಯಾವುದೇ ವ್ಯಕ್ತಿಗೆ ಎಸ್ಪೆಷಲಿ ಶುಗರು ಅಥವಾ ಈ ಥರ ರಿಸ್ಕ್ ಫ್ಯಾಕ್ಟರ್ಸ್ ಇರೋ ವ್ಯಕ್ತಿಗೆ ಈ ಥರ ಏನಾದರೂ ಅನ್ಈಸಿನೆಸ್, ಡಿಸ್ಕಂಫರ್ಟ್ ಬಂದರೆ ಮ್ಯಾಕ್ಸಿಮಮ್ ಅರ್ಧ ಗಂಟೆ ನೀವು ವೆಯ್ಟ್ ಮಾಡ್ಬೋದು, ಅಥವಾ ನೀವು ಇದು ಅಷ್ಟು ಡೌಟ್ ಇದ್ದರೆ ಇದು ಮಾಡ್ಬೋದು.
ಹ್ಮ್ ಹ್ಮ್.
ಯಾವುದೇ ಪೇನ್ ಒಂದು 20 ನಿಮಿಷಕ್ಕಿಂತ ಜಾಸ್ತಿ ಇತ್ತಂದರೆ ನಿಯರೆಸ್ಟ್ ಹಾಸ್ಪಿಟ್ಲಲ್ಲಿ ಒಂದು ECG ಮಾಡೋದೇ ಸೂಕ್ತ.
ಓಕೆ.
ಎಸ್ಪೆಷಲಿ ಶುಗರು, BP ಅಥವಾ ರಿಸ್ಕ್ ಫ್ಯಾಕ್ಟರ್ಸ್ ಇದ್ದವರು
ಹ್ಮ್ ಹ್ಮ್ ಹ್ಮ್.
ಯಾವುದೇ ರೀತಿ ನೋವು ಇರಲಿ ಅಥವಾ ಡಿಸ್ಕಂಫರ್ಟ್ ಇರಲಿ, ಯಾವುದೇ ರೀತಿಯ ಒಂದು ಸೆನ್ಸೇಷನ್ ಇದ್ದರೆ ಒಂದು 20 ನಿಮಿಷಕ್ಕಿಂತ ಜಾಸ್ತಿ ಅದು ಕ್ರಾಸ್ ಆಯಿತು ಅಂದರೆ ಒಂದು ನಿಯರೆಸ್ಟ್ ಹಾಸ್ಪಿಟ್ಲ್ ಒಂದು ECG. ಸಾಧಾರಣವಾಗಿ ನೀವು ಮಾತಾಡಬೇಕು ಅಂದರೆ ಒಂದು ECG 30 ರೂಪಾಯಿದಲ್ಲಿ ಮಾಡೋಂಥ ಒಂದು ಟೆಸ್ಟು. ಸೊ ಅಂಥ ಒಂದು test can be life saving in such people.
ಓಕೆ. ಹೌದು ಹೌದು ಹೌದು. ಸೊ ಅದು ಇವಾಗ ನೀವು ಹೇಳ್ದಾಗೆ ಅದು ತುಂಬ ಚೆನ್ನಾಗಿದೆ ಪಾಯಿಂಟು, ಗೋಲ್ಡನ್ ಅವರ್ ಅಂತ ಹೇಳಿ. ಸೊ ಜಸ್ಟ್ ಒಂದು ಗಂಟೆಯಲ್ಲಿ ನಾವು ನಮ್ಮ ಆರೋಗ್ಯ ಜೊತೆಗೆ ಜೀವವನ್ನು ಉಳಿಸ್ಕೊಬಹುದು ಅಂತ ಅವಕಾಶ ಇರುವಾಗ ಯಾಕೆ ಇದನ್ನು ಕೈ ಚೆಲ್ಲಿ ಕೂರಬೇಕು? ತಕ್ಷಣಕ್ಕೆ ಯಾವ ಆ್ಯಕ್ಷನ್ ತಗೊಬೇಕೋ ಆ ಆ್ಯಕ್ಷನ್ನ ತಗೊಂಡು ಜೀವಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಅಂತ ಆಮೇಲೆ ಕೊರಗೋ ಬದಲು ಆ ಗೋಲ್ಡನ್ ಅವರ್ನ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ತೇನೆ. ನಮಸ್ಕಾರ.